ರಾಮಾಚಾರಿ ಸೀರಿಯಲ್ನಲ್ಲಿ ಚಾರು ಪಾತ್ರವನ್ನು ನೀವು ನೋಡಿರ್ತೀರ, ಅಂದರೆ ಮೌನ ಗುಡ್ಡುಮನೆ ಪಾತ್ರ ಅವರು ನೀವು ನೋಡಿದ್ದೀರಾ. ಸದ್ಯ ಅವರು ಇನ್ನಿಲ್ಲ ಅಂತಲೇ ಹೇಳ್ಬೋದು. ಆಗ ಏನಾಗಿದೆ ಇಲ್ಲಿ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೆ ಮುನ್ನ ಚಾನಲ್ಸ್ ಕೂಡ ಸಬ್ಸ್ಕ್ರೈಬ್ ಮಾಡಿಸಿದೆ. ರಾಮಾಚಾರಿ ಸೀರಿಯಲ್ನಲ್ಲಿ ಅವರದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿದ್ದಾರೆ. ಅವರದೇ ಆದಂಥ ರೀತಿಯಲ್ಲಿ ಸಾಕಷ್ಟು ಹೆಸರು ಕೂಡ ಮಾಡಿದಂಥ ಮತ್ತು ಅತಿ ದೊಡ್ಡ ಬ್ರೇಕನ್ನು ಕೂಡ ತಂದು ಕೊಟ್ಟಂಥ ಚಾರು ಅವರಿಗೆ ಒಳ್ಳೆಯ ಹೆಸರು ಕೂಡ ತಂದು ಕೊಟ್ಟಿತ್ತು ಈ ಸೀರಿಯಲ್. ಈ ಸೀರಿಯಲಿಂದ ಸಾಕಷ್ಟು ಸಿನಿಮಾಗಳಲ್ಲಿ ಕೂಡ ನಾಯಕಿಯಾಗಿ ಕೂಡ ಗುರುಸ್ಕೊಂಡ್ರು. ನೋಡೋಕೆ ಕೂಡ ತುಂಬಾ ಮುದ್ದಾಗಿರುವಂಥ ಈ ಚೆಲುವೆ ಸಿನಿಮಾಗಳಲ್ಲಿ ನಾಯಕಿಯಾಗುವ ಎಲ್ಲ ಲಕ್ಷಣ ಇದೆ ಅಂತ ಹೇಳಲಾಗ್ತಿತ್ತು. ಅದರಂತೆ ಸಿಕ್ಕಿದವು ಕೂಡ. ಈಗ ಸದ್ಯ ಈ ಸೀರಿಯಲ್ ಕೊನೆಯ ಹಂತಕ್ಕೆ ಬಂದಾಯಿತು. ಈಗ ಸೀರಿಯಲ್ ಇದು ಮುಕ್ತಾಯನೂ ಕೂಡ ಈ ವಾರ ಆಗ್ತದೆ. ಈ ವಾರನೇ ಅಂತಿಮ ಅಧ್ಯಾಯನೂ ಕೂಡ ಮುಕ್ತಾಯನೂ ಮಾಡ್ತಿದ್ದಾರೆ. ಏನೇ ಸೀರಿಯಲ್ ಮುಗಿದ ನಂತರ ಪ ಹೇಗೆ ಕಥೆ ಅಂದರೆ, ಈ ಸೀರಿಯಲಿಂದ ಅವರು ನಿವೃತ್ತಿ ತೆಗೆದುಕೊಳ್ತಿದ್ದಾರೆ. ಬೆಳ್ಳಿತೆರೆ ಈಗ ಸಾಕಷ್ಟು ಸಿನಿಮಾಗಳಲ್ಲಿ, ಅದು ಕೂಡ ದೊಡ್ಡ ದೊಡ್ಡ ನಟರೊಂದಿಗೆ ನಾಯಕಿಯಾಗುವಂಥ ನನ್ನ ಕನಸುಗಳು ಈಡೇರಿದೆ. ಇದೇ ಕಾರಣಕ್ಕಾಗಿ ಆಸೆ ಅಲ್ಲಿಗೆ ಹೋಗ್ತಿದ್ದೀನಿ. ಸೀರಿಯಲ್ ಲೋಕದಲ್ಲಿ ನನಗೊಂದು ಹೊಸ ಪ್ರಪಂಚನ ಕೊಟ್ಟಿದೆ ಮತ್ತು ಸೀರಿಯಲ್ ಲೋಕ ನಂಗೆ ಒಂದು ಹೊಸ ಹೊಸ ಬ್ರೇಕನ್ನು ಕೂಡ ತಂದು ಕೊಟ್ಟಿದೆ. ಯಾವತ್ತೂ ಕೂಡ ಇದಕ್ಕೆ ನಾನು ಕೃತಜ್ಞತೆ ಆಗಿರ್ತೀನಿ ಅಂತೇಳಿ ಚಾರು ಅವರು ತುಂಬಾ ಭಾವನಾತ್ಮಕವಾಗಿ ಪತ್ರವನ್ನು ಕೂಡ ಬರೆದಿದ್ದಾರೆ. ಅದರಂತೆ ಸೊ ಚಾರು ಅವರು ಸೀರಿಯಲ್ ಲೋಕದಿಂದ ಇನ್ನಿಲ್ಲವಾಗಲಿದ್ದಾರೆ. ಆದರೆ ಸಿನಿಮಾ ಲೋಕದಲ್ಲಿ ಈಗ ಸಂಪೂರ್ಣ ಆಕ್ಟಿವ್ ಆಗಲಿದ್ದಾರೆ ಅಂತ ಸಹ ಹೇಳಲಾಗಿದೆ.